ಹಲೋ ನಮಸ್ಕಾರ ಸ್ನೇಹಿತರೆ, ಒಂದಲ್ಲ ಎರಡಲ್ಲ ಹಾಕನ್ರಿ ಸಾವಿರದ ಮುನ್ನೂರು ಒಬ್ಬಿಟ್ಟುಗಳನ್ನ ಯಾವ ರೀತಿ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅನ್ನೋದನ್ನ ನಿಮ್ಗೆ ತೋರ್ಸಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಇದು ಯಾವುದೇ ರೀತಿಯಾದಂತಹ ರೆಸಿಪಿ ಅಲ್ಲ, ಇದು ಮೇಕಿಂಗ್ ವಿಡಿಯೋ ಅಷ್ಟೇ ಸ್ನೇಹಿತರೆ. ಮುಂದೆ ಬರುವ ದಿನಗಳಲ್ಲಿ ನಿಮಗೆ ರೆಸಿಪಿ ಜೊತೆ ನಾನು ತೋರ್ಸಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮೊದಲಿಗೆ ಕನಕ ಕಲಸಿ ರೈಡಲ್ಲಿ ಮಡಗಿದೀವಿ, ದೊಡ್ಡದಾದಂತಹ ಪಾತ್ರೆನ ತಗೊಂಡಿದ್ವಿ. ಅದಕ್ಕೆ ನಾವು ಬೆಲ್ಲವನ್ನ ಹಾಕ್ತಿದೀವಿ ಸ್ನೇಹಿತರೆ. ಬೆಲ್ಲವನ್ನ ಜಜ್ಜಿ ಆನಂತರ ಒಲೆನ ಹಸಿ ಅದರ ಮೇಲೆ ನಾವು ಬೆಲ್ಲದ ಪಾಕ ಬರೋಕೆ ನಾವು ರೆಡಿ ಮಾಡ್ಕೊಳ್ತಾ ಇದೀವಿ. ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಚೆನ್ನಾಗಿ ಪಾಕ ನೋಡಿ ಈ ರೀತಿ ತಗೊಂಡಿದೀವಿ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಎಲ್ಲೋ ಪುಡಿಯನ್ನು ಕೂಡ ಹಾಕಿ ಅರಿಶಿನ ಪುಡಿಯನ್ನು ನಾವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವಿ. ಆನಂತರ ತೆಂಗಿನಕಾಯಿಯನ್ನ ರುಬ್ಬಿಸಿ ತಂದಿದಂತ ತೆಂಗಿನಕಾಯಿಯನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು ನಾವು ಯಾವ ರೀತಿ ಹದವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀವಿ ಅನ್ನೋದು ಸ್ನೇಹಿತರೆ. ಉರಿ ಮೀಡಿಯಂ ಉರಿಯಲ್ಲಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಸ್ನೇಹಿತರೆ. ಯಾವ ರೀತಿ ಮಿಕ್ಸ್ ಮಾಡ್ತಾ ಇದೀವಿ ಅನ್ನೋದು ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ತಾಳ್ಮೆಯಿಂದ ನೋಡಿ ಸ್ನೇಹಿತರೆ, ತುಂಬಾನೇ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಇದು ಮೇಕಿಂಗ್ ವಿಡಿಯೋ ಸ್ನೇಹಿತರೆ ಅಷ್ಟೇ. ನಾನು ಯಾವುದೇ ರೀತಿಯಾದಂತಹ ರೆಸಿಪಿ ತೋರಿಸ್ತಾ ಇಲ್ಲ. ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಗೆ ರೆಸಿಪಿ ತೋರಿಸ್ತೀನಿ ಸ್ನೇಹಿತರೆ. ನೋಡ್ಬೋದು ನಾವು ಈ ಸಮಯದಲ್ಲಿ ಇದಕ್ಕೆ ನಾವು ಗಸಗಸೆಯನ್ನ ಹಾಕ್ತಾ ಇದೀವಿ ಸ್ನೇಹಿತರೆ. ಒಂದಷ್ಟು ಗಸಗಸೆಯನ್ನ ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತೀವಿ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಕೋಕೋನಟ್ ಪೌಡರ್ ಗೊತ್ತಿರ್ಬೋದು, ಗೊತ್ತಿಲ್ದೇನೆ ಇರ್ಬೋದು ಸ್ನೇಹಿತರೆ. ನಾನು ಡ್ರೈ ಕೋಕೋನಟ್ ಪೌಡರ್ ನ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಬಳಸ್ತಾ ಇದ್ದೀನಿ ಅನ್ನೋದು ಕೂಡ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಏನಾಗುತ್ತೆ ಅಂತಂದ್ರೆ ನಾವು ಬಳಸ್ತಾ ಇರುವುದು ಕಾಯಿನ ಬಳಸಿರ್ತೀವಿ, ಅದರಲ್ಲಿ ನೀರಿನ ಅಂಶ ಕೂಡ ಜಾಸ್ತಿ ಇರುತ್ತೆ. ಆಗ ಏನಾಗುತ್ತೆ ನಮ್ಗೆ ಆ ಒಬ್ಬಿಟ್ಟದು ಹೂರ್ಣ ಅಷ್ಟು ನೀಟಾಗಿ ಬರಲ್ಲ. ಹೂರ್ಣ ನೀಟಾಗಿ ಬರ್ಬೇಕು ಅಂದ್ರೆ ಡ್ರೈ ಕೋಕೋನಟ್ ಪೌಡರ್ ನಾವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವಿ ಸ್ನೇಹಿತರೆ. ಈ ಮಟ್ಟವಾಗಿ ಈ ಹದವಾಗಿ ನಾವು ರೆಡಿ ಮಾಡ್ಕೊಳ್ತಾ ಇದೀವಿ. ನೋಡ್ಬೋದು ನನಗೆ ಯಾವ ರೀತಿ ಒಬ್ಬಿಟ್ಟು ಹೂರ್ಣ ಬರಬೇಕು, ನನಗೆ ಆ ರೀತಿ ಹದವಾಗಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಗೆ ಪ್ರತಿಯೊಂದು ರೆಸಿಪಿನ ತೋರಿಸ್ತೀವಿ. ಈ ಸಮಯದಲ್ಲಿ ನಾನು ಏಲಕ್ಕಿ ಪೌಡರ್ನು ಕೂಡ ಹಾಕೊಂಡೆ ಸ್ನೇಹಿತರೆ. ನೋಡ್ಬೋದು, ನೀವು ನೋಡ್ತಾ ಇದ್ರಲ್ಲ, ಏಲಕ್ಕಿ ಪೌಡರ್ನ ಹಾಕೊಂಡಿದೀವಿ. ಚೆನ್ನಾಗಿ ಎಲ್ಲಾನ ಮಿಕ್ಸ್ ಮಾಡ್ಕೊಳ್ತಾ ಇದೀವಿ. ತುಪ್ಪ ಅಂದ್ರೆ ತುಪ್ಪ, ನಮ್ಮ ಹೆಮ್ಮೆಯ ಬ್ರ್ಯಾಂಡ್ ಆದಂತ ನಂದಿನಿ ತುಪ್ಪ ಎಲ್ಲೆಲ್ಲೋ ಬಳಸ್ತಾ ಇದಾರೆ ಕಣ್ರಿ ಸ್ನೇಹಿತರೆ. ನಮ್ಮ ಬ್ರ್ಯಾಂಡ್ ನಾವು ಬಳಸ್ತಾ ಇದ್ರೆ ಆಗುತ್ತಾ? ಅದಕ್ಕೋಸ್ಕರ ನಾವು ನಂದಿನಿ ತುಪ್ಪವನ್ನೇ ಬಳಸಿ ರೆಡಿ ಮಾಡಿದೋ ಸ್ನೇಹಿತರೆ. ಫೈನಲ್ ಆಗಿ ಔಟ್ಪುಟ್ ಈ ತರ ಬರ್ತಾ ಇದೆ. ಇಷ್ಟು ಚೆನ್ನಾಗಿ ಬಂತಲ್ವಾ? ಇದು ನೋಡ್ಬಿಟ್ಟು ನಮಗೂ ಖುಷಿ ಆಯ್ತು ಸ್ನೇಹಿತರೆ. ಮತ್ತೆ ಇನ್ನೂ ಸ್ವಲ್ಪ ಕೊಕೊನಟ್ ಪೌಡರ್ ಹಾಕೊಂಡು ಒಂದು ರೀತಿ ಹದವಾಗಿ ನಾವು ಫೈನಲ್ ಆಗಿ ತಂದು ಸ್ನೇಹಿತರೆ. ಫೈನಲ್ ರೆಡಿ ಆಯ್ತು. ನಮ್ದು ಒಂದು ಬಿಲ್ಡಪ್ ಇರ್ಲಿ ಅಂತ ಒಂದು ನಾವು ಬಿಲ್ಡಪ್ ನ ತಕೊಂಡು ನೋಡಿ ಸ್ನೇಹಿತರೆ. ಫೈನಲ್ ಆಗಿ ನಾವು ಓದಿದ್ದೆ ರೆಡಿ. ಯಾವ್ದೋ ಕನಕನ ಕಟ್ಟಿ ರೆಡಿ ಮಾಡ್ಕೊಳ್ತಾ ಇದೀವಿ. ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ತವಾ ಕಾದ್ಮೇಲೆ ನಾವು ಇದನ್ನ ಹಾಕೊಳ್ತೀವಿ ಸ್ನೇಹಿತರೆ. ಕನಕ ಎಲ್ಲ ಕಟ್ಟಿ ರೆಡಿ ಮಾಡ್ಕೊಂಡ್ರೆ ಹಾಕಿ ತಿಕ್ಕುವುದು ಎಷ್ಟು ಈಸಿ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗ್ಬೋದು ಸ್ನೇಹಿತರೆ. ನೋಡ್ಬೋದು ನೋಡ್ಬೋದು ಈ ಕನಕ ಕಟ್ ಮಾಡ ನೋಡ್ಬೋದು ಸ್ನೇಹಿತರೆ. ನಮ್ಮ ಸಾವುದ್ಯೋಗರು ಕೂಡ ಎಷ್ಟು ರೀತಿಯಾಗಿ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾ ಇದಾರೆ ಅಂತ ನೋಡ್ಬೋದು. ನಮ್ಮ ಭಟ್ರು ಮಧುವರು ಕೂಡ ಕೆಲಸನ ಮಾಡ್ತಾ ಇದಾರೆ. ಅಲ್ಲಿ ಪಕ್ಕದಲ್ಲಿ ನಮ್ಮ ಪ್ರಕಾಶ್ ಅವ್ರು ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದಾರೆ. ನಾವು ಕೂಡ ಹಾಗೆ ಒಂದು ವಿಡಿಯೋನ ಮಾಡ್ಕೊಳ್ತಾ ಕೆಲಸನ ಮಾಡ್ಕೊಳ್ತಾ ನಿಂತಿದೀವಿ ಸ್ನೇಹಿತರೆ. ನೋಡ್ಬೋದು. ಆನಂತರ ಬಂದದ್ದೇ ನಮ್ಮ ಅಕ್ಕ ತುಳಸಿ ಅಕ್ಕವರ ಕಡೆ ನಾವು ಬಂದಿದೀವಿ. ನಮ್ಮ ಕ್ಯಾಮ್ರಾ ಅವರನ್ನ ನೋಡುತ್ತಿದೆ ಸ್ನೇಹಿತರೆ. ನೋಡ್ಬೋದು ಅವರ ಕೆಲಸ ಎಷ್ಟು ಸ್ಪೀಡ್ ಆಗಿದೆ ಎನ್ನುವುದನ್ನ ನೀವು ವಿಡಿಯೋದಲ್ಲಿ ನೋಡ್ಬೋದು ಸ್ನೇಹಿತರೆ. ಕೆಲಸ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ. ಯಾಕೆಂದ್ರೆ ಇವರು ವಹಿಸ್ಕೊಂಡಿದ್ದೇ ಒಬ್ಬಿಟ್ಟು ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಇವರು ಸುಮಾರು ಫಂಕ್ಷನ್ಗಳಲ್ಲಿ ಒಬ್ಬಿಟ್ಟ ಮಾಡಿದ್ದಾರೆ ಸ್ನೇಹಿತರೆ. ನಾವು ಇವರ ಸಪೋರ್ಟಿಂಗ್ ಮಾಡ್ಕೊಡ್ತಾ ಇದೀವಿ ನಾವು ಇವತ್ತಿನ, ಯಾಕೆಂದ್ರೆ ಇವರ ಕಡೆಯವರು ಬರ್ದದ ಕಾರಣ ನಾವು ಇವರಿಗೆ ಸಪೋರ್ಟಿಂಗ್ ಮಾಡ್ತಾ ಇದೀವಿ. ಮಧು ಅವರಾಗ್ಬೋದು, ಅರುಣ್ ಅವರಾಗ್ಬೋದು, ಇವರಿಗೆ ನಾವು ಸಪೋರ್ಟ್ ಮಾಡ್ಕೊಡ್ತಾ ನಿಂತಿದೀವಿ. ಆನಂತರ ಸಣ್ಣ ಪುಟ್ಟ ಕೆಲಸಗಳು ಇರ್ತವೆ ಸ್ನೇಹಿತರೆ. ಮದ್ವೆ ಬರೆ ಅಂತಂದ್ರೆ ಸುಮಾರು ಕೆಲಸಗಳಿರುತ್ತೆ. ನಮ್ಮ ಭಟ್ರು ಕೂಡ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ ಆಲೆ.
ಆನಂತರ ನೋಡಿ ಸ್ನೇಹಿತರೆ, ಎಷ್ಟು ಸ್ಪೀಡಾಗಿ ಅವರ ಒಬ್ಬಿಟ್ಟು ತಿಕ್ಕುವ ಸ್ಟೈ ಸ್ಟೈಲ್ ಇದೆಯಲ್ಲ ಸ್ನೇಹಿತರೆ, ತುಂಬಾನೇ ಅದ್ಭುತವಾಗಿತ್ತು ಸ್ನೇಹಿತರೆ. ನನಗೆ ತುಂಬಾನೇ ಖುಷಿ ಆಯ್ತು. ಒಬ್ಬ ಮಹಿಳೆಯರು ಕೂಡ ಇಷ್ಟು ಸ್ಪೀಡಾಗಿ ಒಬ್ಬಿಟ್ಟು ಹಾಕ್ತಾರೆ ಅನ್ನೋದು ನಾನು ಎಲ್ಲೂ ನೋಡಿರಲಿಲ್ಲ. ನಮ್ಮ ಸುಮಾರು ಕಾರ್ಯಕ್ರಮಗಳಲ್ಲಿ ಹುಡುಗರು ಬರ್ತಾರೆ ಸ್ನೇಹಿತರೆ, ಬಂದು ಮಾಡ್ಬಿಟ್ಟು ಅವರು ಪೇಮೆಂಟ್ಗಳನ್ನ ಅವರು ತಗೊಂಡು ಹೋಗ್ತಾರೆ ಸ್ನೇಹಿತರೆ. ಇದಂತ ಒಂದು ಡಿಪಾರ್ಟ್ಮೆಂಟ್ ಗಳಿಗೆ ಇಷ್ಟಿಷ್ಟು ಪೇಮೆಂಟ್ ಅಂತ ಇರುತ್ತೆ. ಆ ಡಿಪಾರ್ಟ್ಮೆಂಟ್ ಅವರು ಬಂದು ಅವ್ರವ್ರ ಕೆಲಸಗಳನ್ನ ಮಾಡ್ತಾರೆ. ಇದು ಪ್ರಕಾಶ್ ಮತ್ತೆ ತುಳಸಿ ಅವರು ಒಗ್ಗಟ್ಟಿನಲ್ಲಿ ಬಂದು ಕೆಲಸ ಮಾಡ್ತಿದ್ರು ಸ್ನೇಹಿತರೆ. ನೋಡ್ ನೋಡ್ತಾರೆ ಆಲೆ ನೂರಾರು ಒಬ್ಬಿಟ್ಟುಗಳು ರೆಡಿ ಹಾಗೆ ಹೋದ ಸ್ನೇಹಿತರೆ. ಆನಂತರ ಸ್ನೇಹಿತರೆ ಮತ್ತೆ ಆ ಕಡೆ ಪಕ್ಕದಲ್ಲಿ ಒಬ್ಬಿಟ್ಟು ಬೇಯ್ತಿದೆ, ತಿಕ್ಕೋರು ತಿಕ್ತಾ ಇದಾರೆ, ಕನಕನ ಕಳಸಿ ಬಡ್ಕೊಡೋರು ಕಳಸಿ ಕೊಡ್ತಾ ಇದಾರೆ ಸ್ನೇಹಿತರೆ. ನೀವು ನೋಡ್ಬೋದು ಸ್ನೇಹಿತರೆ, ಎಷ್ಟು ಸ್ಪೀಡ್ ಆಗಿ ಕೆಲಸಗಳು ಆಗ್ತಾ ಇದೆ ಅಂತಂದ್ರೆ ನೋಡ್ ನೋಡ್ತಾರೆ ನೂರಾರು ಒಬ್ಬಿಟ್ಟುಗಳು ನಮ್ಮ ಕಣ್ಣ ಮುಂದ್ಗಡೆ ಸವಿಯಲು ಕೂಡ ರೆಡಿಯಾಗಿತ್ತು. ಅದೇ ರೀತಿ ಮಧ್ಯ ಮಧ್ಯದಲ್ಲಿ ನಾವು ಕೂಡ ಒಂದೊಂದು ಗ್ಯಾಪ್ ಅಲ್ಲಿ ಟೇಸ್ಟ್ ಮಾಡ್ಕೊಂಡು ತಿನ್ಕೊಂಡು ಹರಟೆ ಹೊಡಿಸಿದ ಸ್ನೇಹಿತರೆ. ಇನ್ನ ಕೊನೆಯ ಹಂತದಲ್ಲಿ ನಾವು ಬಂದೇ ಬಿಟ್ಟು ಸ್ನೇಹಿತರೆ, ಇಷ್ಟನ್ನ ಮಾಡಿಬಿಟ್ರೆ ನಮ್ಮ ಕೆಲಸ ಇವತ್ತಿಗೆ ಮುಕ್ತಾಯ ಆಗುತ್ತೆ ಅನ್ನುವುದು ನಮ್ಮಲ್ಲಿ ಭರವಸೆ ಆಗಿತ್ತು ಸ್ನೇಹಿತರೆ. ನೋಡಬಹುದು ಒಬ್ಬಿಟ್ಟುಗಳು ನೂರಾರಿಂದ ಹೋಗಿ ಸಾವಿರಾರು ಒಬ್ಬಿಟ್ಟುಗಳು ಹಾಗೆ ಹೋದು ಸ್ನೇಹಿತರೆ. ನೋಡಿ, ಇದೇ ರೀತಿ ನಮ್ಮ ಫೈನಲ್ಗೆ ನಮ್ಮ ಭಟ್ರವರ ಯಾವ ರೀತಿ ಆಗಿದ್ದಾರೆ ನೋಡಬಹುದು. ಅಗಲಿದ್ದಂತ ಹೊತ್ತು ಈಗ ಆಲೆ ಕತ್ಲೇಲೆ ಆಗಿದೆ. ಅವರನ್ನು ನಾವು ಮಾತಾಡಿಸ್ತಾ ಎಲ್ಲರಿಗೂ ನಗು ನಗುತ್ತಾ ನಾವು ಕೆಲಸ ಮಾಡೋಣ ಅಂದ್ಬಿಟ್ಟು ನೋಡ್ಬೋದು. ಪ್ರಕಾಶ್ ಅವ್ರಿಗೂ ಆ ಎಲ್ಲೋ ಅಂತ ಹೇಳ್ದೋ ಮಾತಾಡಿಸ್ತೋ, ಮತ್ತೆ ನಮ್ಮ ತುಳಸಿ ಅಕ್ಕವ್ರನ್ನು ಕೂಡ ಮಾತಾಡ್ಸೋಣ ಅಂತ ನಾವು ಪ್ರಯತ್ನ ಮಾಡ್ದೋ. ಅವರು ತುಂಬಾನೇ ನಾಚ್ಕೊಂಡ್ರು. ಅದಕ್ಕೋಸ್ಕರ ನಾವು ಅವ್ರ ವಿಡಿಯೋನ ಜಾಸ್ತಿ ಮಾಡಕ್ ಹೋಗ್ಲಿಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಸ್ನೇಹಿತರೆ ನಾವು ಮುಂದುವರಿದೋ. ಏನಾದ್ರು ಸ್ನೇಹಿತರೆ, ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ರೆಸಿಪಿ ಜೊತೆ ನಾವು ನಿಮ್ಮ ಮುಂದೆ ಬರ್ತೀವಿ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬರ್ ಮಾಡಿ ಮಡಿಕೊಳ್ಳಿ ಸ್ನೇಹಿತರೆ. ನೀವು ಬೆಲ್ ಬಟನ್ನ ಹಮ್ಮಿಕೊಂಡಿದ್ರೆ ಮುಂದೆ ಬರೋ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋಗಳು ಬರ್ತಾ ಇರ್ತವೆ ಸ್ನೇಹಿತರೆ. ಸದ್ಯಕ್ಕೆ ನಾವು ಹೋಗಿ ಬರ್ತೀವಿ. ಟಾಟಾ ಬೈ ಬೈ ಸ್ನೇಹಿತರೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತಷ್ಟು ವಿಡಿಯೋಗಳು ಮತ್ತಷ್ಟು ವಿಡಿಯೋಗಳು ನಿಮ್ಮ ಮುಂದೆ ಬಂದೇ ಬರ್ತವೆ. ಅಚ್ಚುಕಟ್ಟಾದಂತ ಮದುವೆ ಮನೆಗಳಲ್ಲಿ ಯಾವ್ಯಾವ ರೀತಿ ಪದಾರ್ಥಗಳನ್ನ ಮಾಡ್ತೀವಿ ಅನ್ನುವುದು ನಿಮ್ಗೆ ತೋರಿಸ್ತೀವಿ ಸ್ನೇಹಿತರೆ. ಫೈನಲ್ ಆಗಿ ಇಷ್ಟು ಒಬ್ಬಟ್ಟುಗಳು ರೆಡಿ ಆಗಿದೆ. ಟಾಟಾ ಬೈ.